ಆಗೋದೆಲ್ಲವೂ ಒಳ್ಳೆಯದೇ ಎಂಬ ದೃಢ ವಿಶ್ವಾಸ ನಮ್ಮ ಜೊತೆ ಇರಲಿ. ಆಗ ಕೆಟ್ಟದ್ದು ಸಹ ನಿಮಗೆ ಒಳ್ಳೆಯದನ್ನೇ ತರತ್ತೆ. ಕೆಲವೊಮ್ಮೆ ಬಿರುಗಾಳಿಯೂ ಸಹ ಸಮುದ್ರದೊಳಗಿನ ಮುತ್ತು ರತ್ನಗಳನ್ನು ಹೊರಗೆ ತರತ್ತೆ ಅನ್ನೋದನ್ನು ಮರಿಬೇಡಿ. ಮನಸ್ಸೊಂದಿದ್ರೆ ಮಾರ್ಗ ಇದೆ, ನಗು ಒಂದಿದ್ರೆ ಸ್ವರ್ಗ ಇದೆ, ನಂಬಿಕೆಯೊಂದಿದ್ರೆ ಜೀವನ ಇದೆ, ಭಕ್ತಿಯೊಂದಿದ್ರೆ ಭಗವಂತ ನಮ್ಮ ಜೊತೆನೇ ಇರ್ತಾನೆ. ಪಕ್ಕದಲ್ಲಿರುವವನ ತಟ್ಟೆಯಲ್ಲಿ ಏನಿದೆ ಅಂತ ಯಾವತ್ತೂ ಇಣುಕು ನೋಡಬೇಡಿ. ಕಾರಣ, ಅಲ್ಲಿ ಜಾಸ್ತಿ ಇದ್ದರೆ ನಿಮಗೆ ಸಂಕಟ ಆಗತ್ತೆ, ಅಲ್ಲಿ ಕಡಿಮೆ ಇದ್ದರೆ ನಿಮಗೆ ಅಹಂಕಾರ ಬರುತ್ತೆ. ಎರಡೂ ಒಳ್ಳೆಯದಲ್ಲ. ನಮ್ಮ ತಟ್ಟೆಯನ್ನು ನಾವು ನೋಡ್ಕೊಂಡಿದ್ರೆ ಸಿಗುವ ಸಂತೋಷವೇ ಬೇರೆ. ದುಃಖ ನಮ್ಮನ್ನು ಹಿಂತಿರುಗಿ ನೋಡುವಂತೆ ಮಾಡುತ್ತೆ ಸ್ನೇಹಿತರೆ. ಆತಂಕ ಸುತ್ತಲೂ ನೋಡುವಂತೆ ಮಾಡುತ್ತೆ. ಆದರೆ ಭರವಸೆ ಮಾತ್ರ ಯಾವಾಗಲೂ ನಮ್ಮನ್ನು ಮುಂದೆ ನೋಡುವಂತೆ ಮಾಡುತ್ತೆ. ನೀವು ಸಾಯುವಾಗ ಯಾರು ಕೂಡ ಅಳದಿದ್ರು ನೀವು ಬದುಕಿದ್ದ ರೀತಿಯನ್ನು ನೆನೆಸ್ಕೊಂಡು ನೀವು ನಿಮಗೆ ನೀವೇ ಅಳತೆ ಇದ್ರೆ ಅಷ್ಟೇ ಸಾಕು, ಅದೇ ಮೋಕ್ಷ. ಜಗತ್ತು ಎಷ್ಟೇ ತಂತ್ರಜ್ಞಾನ ಹೊಂದಿದ್ರೂ ಅನ್ನವನ್ನು ಆನ್ಲೈನ್ನಲ್ಲಿ ಬೆಳೆಯಲಾಗೋದಿಲ್ಲ, ರೈತರ ಬೆವರಿನಿಂದ ಮಾತ್ರ ಸಾಧ್ಯ. ಅದೇ ರೀತಿ ನಾವು ಜೀವನದಲ್ಲಿ ಗೆಲ್ಲಬೇಕು ಅಂದರೆ ನಾವು ಕಷ್ಟಪಟ್ಟರೆ ಮಾತ್ರ ಅದು ಸಾಧ್ಯ. ಬೇರೆಯವ್ರ ಮೇಲೆ ಡಿಪೆಂಡ್ ಆದರೆ ನಮ್ಮ ಜೀವನ ಅಧೋಗತಿಯಾಗತ್ತೆ. ಕತ್ತಲನ್ನು ಹೋಗಲಾಡಿಸುವ ದೀಪ ಮಾತನಾಡೋದಿಲ್ಲ, ಅದು ಬೆಳಕಿನ ಮೂಲಕ ತನ್ನನ್ನು ತಾನು ಪರಿಚಯಿಸಿಕೊಳ್ಳುತ್ತೆ. ಅದೇ ರೀತಿ ಸಾಧಕರು ಎಂದಿಗೂ ತಮ್ಮನ್ನು ತಾವು ಬಹಿರಂಗಪಡಿಸಿಕೊಳ್ಳೋದಿಲ್ಲ, ಆದರೆ ಅವರ ಸಾಧನೆಗಳೇ ಅವರನ್ನು ಈ ಜಗತ್ತಿಗೆ ಪರಿಚಯ ಮಾಡಿಸುತ್ತೆ. ಅವರು ಪಟ್ಟ ಕಷ್ಟ, ನೋವು, ಸಂಕಷ್ಟಗಳು, ಅವಮಾನಗಳು, ದುಃಖ ಇವೆಲ್ಲವೂ ಕೂಡ ಅವರ ಯಶಸ್ಸಿಗೆ ಮೂಲ ಕಾರಣ ಆಗಿರುತ್ತೆ. ಸ್ನೇಹಿತರೆ, ಇವತ್ತು ಈ ವಿಡಿಯೋದಲ್ಲಿ ತಿಳ್ಕೊಬೇಕಾಗಿರೋ ವಿಷಯ ಏನು ಅಂದರೆ, ನೀವು ಕೋಟ್ಯಾಧಿಪತಿಯಾಗಬೇಕು ಅಂದರೆ, ನೀವು ಜಗತ್ತಿನಲ್ಲಿ ಆಗರ್ಭ ಶ್ರೀಮಂತ ವ್ಯಕ್ತಿಯಾಗಿ ಬೆಳೆದು ನಿಲ್ಲಬೇಕು ಅಂದರೆ, ಇಡೀ ಜಗತ್ತೇ ನಿಮ್ಮನ್ನು ದಿಗ್ಭ್ರಮೆಗೊಳಗಾಗಿ ನೋಡುವಂತೆ ಮಾಡಬೇಕಾದ್ರೆ ನೀವು ಎರಡು ಕೆಲಸ ಪ್ರತಿನಿತ್ಯ ಬೆಳಗ್ಗೆ ಎದ್ದ ತಕ್ಷಣವೇ ಮಾಡಬೇಕು. ಆ ಎರಡು ಕೆಲಸಗಳನ್ನು ನೀವು ಮಾಡ್ತಾ ಹೋದರೆ, ಪ್ರತಿದಿನವೂ ಪ್ರತಿನಿತ್ಯವೂ ಆ ಕೆಲಸಗಳನ್ನು ನೀವು ಫಾಲೋ ಮಾಡ್ತಾ ಹೋದರೆ, ಕೇವಲ ಒಂದೇ ಒಂದು ವರ್ಷ ನೀವು ಅಂದ್ಕೊಂಡ ಕೆಲಸ ಆಗೇ ಆಗತ್ತೆ. ಬನ್ನಿ, ಹಾಗಾದರೆ ನೀವು ಮಾಡಬೇಕಾಗಿರೋ ಎರಡು ಕೆಲಸಗಳಲ್ಲಿ ಮೊದಲನೇ ಕೆಲಸ ಏನು ಅಂದರೆ, ಪ್ರತಿದಿನ ಬೆಳಿಗ್ಗೆ ಎದ್ದ ತಕ್ಷಣವೇ ನೀವು ಮಾಡಬೇಕಾಗಿರೋ ಮೊದಲನೇ ಕೆಲಸ ಏನು ಅಂದರೆ, ಬೇರೆ ಯಾರ ಬಗ್ಗೆನೂ ಯೋಚನೆ ಮಾಡದೆ, ಬೇರೆ ಯಾರ ಬಗ್ಗೆನೂ ಕೆಟ್ಟದಾಗಿ ಮಾತನಾಡದೆ, ಬೇರೆ ಯಾರ ಬಗ್ಗೆನೂ ಕಿಂಡಲ್ ಮಾಡದೆ ನಿಮ್ಮ ಕೆಲಸ ನೀವು ಪ್ರಾಮಾಣಿಕತೆಯಿಂದ ಮಾಡಿ. ಹೌದು ಸ್ನೇಹಿತರೆ, ಈ ಮಾತು ಎಷ್ಟು ಸತ್ಯ ಅಂದರೆ ಅದೆಷ್ಟೋ ಜನರಿಗೆ ಈಗಾಗಲೇ ಅನುಭವ ಆಗಿರುತ್ತೆ. ಅದರ ಪ್ರಕಾರ, ಆ ಅನುಭವದ ಪ್ರಕಾರ ನಾನು ಈ ವಿಷಯನ ನಿಮಗೆ ಹೇಳ್ತಾ ಇರೋದು. ನೀವು ಯಾರ ಬಗ್ಗೆನೂ ಕೊಂಕು ಮಾತನಾಡಬೇಡಿ. ಅವ್ರು ಹೀಗೆ ಮಾತಾಡ್ತಾ ಇದ್ದಾರೆ, ಇವ್ರು ಹೀಗೆ ಮಾಡ್ತಾ ಇದ್ದಾರೆ, ನಮ್ಮನ್ನು ಅವ್ರು ತುಳಿತಾ ಇದ್ದಾರೆ, ನಮ್ಮ ಜೊತೆ ಅವ್ರು ಮಾತಾಡ್ತಾ ಇಲ್ಲ, ಇವ್ರು ನಮ್ಮ ಜೊತೆ ಸರಿ ಇಲ್ಲ ಅಂತ ಅವರಿವರ ಬಗ್ಗೆ ನೀವು ಇಲ್ಲ ಸಲ್ಲದ ಆರೋಪವನ್ನು ಮಾಡ್ತಾ ನಿಮ್ಮ ಜೀವನವನ್ನು ಹಾಳು ಮಾಡ್ಕೋಬೇಡಿ. ನಿಮ್ಮ ಸೋಲಿಗೆ, ನಿಮ್ಮ ದುಃಖಕ್ಕೆ, ನಿಮ್ಮ ನೋವಿಗೆ, ನಿಮ್ಮ ಕಷ್ಟಗಳಿಗೆ ಪ್ರಮುಖವಾದ ಕಾರಣನೇ ಅವರೇನಂತಾರೆ ಇವರೇನಂತಾರೆ ಅಂತ ನಿಮ್ಮ ಜೀವನವನ್ನು ನೀವು ಅಧೋಗತಿಗೆ ತಳ್ಳೋದು. ಅಂತಹ ಕೆಲಸವನ್ನು ಯಾವುದೇ ಕಾರಣಕ್ಕೂ ಮಾಡಬೇಡಿ. ಬದಲಿಗೆ ನೀವು ಏನು ಮಾಡಬೇಕು ಅಂದರೆ, ನಿಮ್ಮ ಕೆಲಸವನ್ನು ನೀವು ಪ್ರೀತಿಸಿ, ನಿಮ್ಮ ಕೆಲಸವನ್ನು ನೀವು ಗೌರವಿಸಿ, ನಿಮ್ಮ ಕೆಲಸವನ್ನು ನೀವು ಮಾಡ್ತಾ ಹೋಗಿ. ಪ್ರತಿದಿನ ನಿಮ್ಮ ಕೆಲಸವನ್ನು ನೀವು ಮಾಡ್ತಾ ಹೋದರೆ ಅದರಲ್ಲಿರುವ ಮಜಾನೇ ಬೇರೆ. ಹೀಗೆ ನಿಮ್ಮ ಪ್ರೀತಿಯನ್ನು ನಿಮ್ಮ ಕೆಲಸದ ಮೇಲೆ ನೀವು ತೋರಿಸ್ತಾ ಹೋದರೆ ನೀವು ಯಾವುದೇ ಕಾರಣಕ್ಕೂ ಸೋಲೋ ಮಾತೇ ಇಲ್ಲ. ಫಲಿತಾಂಶದ ಮೇಲೆ ಯಾವತ್ತೂ ನಿರೀಕ್ಷೆ ಇಡದೆ ನಿಮ್ಮ ಕೆಲಸವನ್ನು ನೀವು ನಿಷ್ಠೆಯಿಂದ ಮಾಡಬೇಕು. ಆಗ ಮಾತ್ರ ನೀವು ಗೆಲ್ಲೋಕ್ಕೆ ಸಾಧ್ಯ. ಇನ್ನು ಎರಡನೇ ಕೆಲಸ ಏನು ಅಂದರೆ ಸತತ ಪ್ರಯತ್ನ. ಹೌದು ಸ್ನೇಹಿತರೆ, ನೀವು ಯಾವತ್ತೂ ಸೋಲ್ತಾ ಇದ್ದೀರಾ ಅಂದರೆ ನಿಮ್ಮ ಜೀವನ ಮುಗಿದೋಯ್ತು ಅಂತ ಅಲ್ಲ. ನಿಮ್ಮ ಸೋಲು ಮುಂದಿನ ಗೆಲುವಿಗೆ ಬುನಾದಿ ಹಾಕಿ ಕೊಡ್ತಾ ಇರತ್ತೆ. ಒಂದು ಸೋಲು ನೂರು ಪಾಠ ಕಲಿಸತ್ತೆ, ನೂರು ಪಾಠ ಒಂದು ಗೆಲುವನ್ನು ತರಿಸುತ್ತೆ. ಆ ಒಂದು ಗೆಲುವು ನೂರಾರು ಅನುಭವಗಳನ್ನು ನಿಮಗೆ ತಂದುಕೊಡುತ್ತೆ. ಆದ್ದರಿಂದ ನೀವು ಯಾವುದೇ ಕಾರಣಕ್ಕೂ ನಾನು ಸೋಲ್ತಾ ಇದ್ದೀನಿ ಅಂತ ಹತಾಶೆಗೊಳಗಾಗಬೇಡಿ. ನೀವು ಮಾಡಿರುವ ಸಾಲವನ್ನು ಮೊದಲು ನೀವು ತೀರಿಸುವತ್ತ ಗಮನ ಹರಿಸಿ. ಕೆಟ್ಟ ಸಂಘದ ಜೊತೆ ತಿರುಗಾಡೋದನ್ನು, ಸುತ್ತಾಡೋದನ್ನು ಮೊದಲು ನಿಲ್ಲಿಸಿ. ನೀವು ಇನ್ನೊಬ್ಬರ ಜೊತೆ ಮಾತನಾಡುವ ಬದಲು, ಅವರ ಬಗ್ಗೆ ನೀವು ಯೋಚನೆ ಮಾಡುವ ಬದಲು ನಿಮ್ಮ ಗುರಿಗಳ ಬಗ್ಗೆ ಯೋಚಿಸಿ, ನಿಮ್ಮ ಕನಸುಗಳ ಬಗ್ಗೆ ಯೋಚಿಸಿ. ಅದು ನಿಮಗೆ ಫಲ ತಂದುಕೊಡತ್ತೆ. ಇವತ್ತು ತಂದು ಕೊಡದೇ ಇದ್ದರೂ, ನಾಳೆ ತಂದು ಕೊಡದೇ ಇದ್ದರೂ ಒಂದಲ್ಲ ಒಂದು ದಿನ ಅದು ತಂದೇ ಕೊಡುತ್ತೆ. ಆದರೆ ಅದಕ್ಕೆ ಬೇಕಾದಂತಹ ಸತತ ಪ್ರಯತ್ನ ನಮ್ಮಲ್ಲಿರಬೇಕು, ಕಠಿಣ ಪರಿಶ್ರಮ ನಮ್ಮಲ್ಲಿರಬೇಕು. ನಾವು ಆ ತರಹದ ಕಠಿಣ ಪರಿಶ್ರಮವನ್ನು ಮಾಡ್ತಾ ಹೋದರೆ, ಸತತವಾಗಿ ನಾವು ನಮ್ಮ ಕೆಲಸವನ್ನು ಪ್ರೀತಿಸ್ತಾ ಮಾಡ್ತಾ ಹೋದರೆ ನೀವು ಕೋಟ್ಯಾಧಿಪತಿಯಾಗುವ ಕನಸು ದೂರ ಉಳಿಯೋದಿಲ್ಲ. ಗೆದ್ದವರು ಸಂತೋಷದಿಂದ ಸ್ವಲ್ಪ ಕುಣಿದಾಡ್ತಾರೆ, ಸೋತವರು ಯೋಚನೆ ಮಾಡ್ತಾ ಮನಸ್ಸನ್ನು ಅಲ್ಲೋಲ ಕಲ್ಲೋಲ ಮಾಡ್ಕೋತಾರೆ. ಸೋಲು ಗೆಲುವು ಶಾಶ್ವತ ಅಲ್ಲ ಅಂತ ತಿಳಿದವರು ಪ್ರತಿದಿನ ಪ್ರತಿನಿತ್ಯ ಸಂತೋಷದಿಂದನೇ ಇರ್ತಾರೆ.